ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರರು ಮಹಾನ್ ತಪಸ್ವಿಗಳು. ತಮ್ಮನ್ನು ಧರ್ಮ, ಸಂಸ್ಕೃತಿ, ಶಿವಾನುಭವ, ಶಿವಯೋಗಕ್ಕಾಗಿ ಸಮರ್ಪಿಸಿಕೊಂಡವರು. ಅವರ ಮಾತುಗಳೆಲ್ಲ ಮಂತ್ರಗಳು, ಜ್ಯೋತಿಪುಂಜಗಳು. ಅವರು ಲಿಂಗಪೂಜೆಯಲ್ಲಿ ತನ್ಮಯರಾದಾಗ ಮೈಮೇಲೆ ಸರ್ಪಗಳು ಸುಳಿದಾಡಿದರೂ ಬಾಹ್ಯ ಪ್ರಜ್ಞೆವಿಲ್ಲ, ಅಂತಃಪ್ರಜ್ಞೆಯಲ್ಲಿ ಮಗ್ನರು. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಆತ್ಮಲಿಂಗ, ಮಹಾಲಿಂಗದಲ್ಲಿ ಬೆರೆತು ದಿವ್ಯಾನುಭೂತಿಯನ್ನು ಅನುಭವಿಸಿದ ಅನುಭಾವಿಗಳು. ಆದ್ದರಿಂದ ಅವರು ಚಲಿಸಿದಲ್ಲೆಲ್ಲ ಪವಿತ್ರ ಕ್ಷೇತ್ರಗಳು, ಪಾವನ ಧಾಮಗಳು ನಿರ್ಮಾಣವಾದವು. ಯಡಿಯೂರು ಕ್ಷೇತ್ರಕ್ಕೆ ಹೋಗುವ ಪೂರ್ವದಲ್ಲಿ ಹುಲಿಯೂರು ದುರ್ಗದಲ್ಲಿ ನೆಲೆಸಿ ಭಕ್ತರಿಗೆ ರೋಗಮುಕ್ತವಾಗುವುದಕ್ಕೆ, ಜಲದಾಹ ನೀಗುವುದಕ್ಕೆ ತಮ್ಮ ದಿವ್ಯ ತಪಶ್ಶಕ್ತಿಯಿಂದ ಕಲ್ಯಾಣಿಕೊಳದಲ್ಲಿ ಅಮೃತದಾಯಿನಿ ಜಲ ನಿರಂತರವಾಗಿ ಉಳಿಯುವಂತೆ ಮಾಡಿದ ಪುಣ್ಯಪುರುಷರಿವರು. ಎಂತಲೇ ಈ ಕ್ಷೇತ್ರ ಸಿದ್ಧಗಂಗಾ ಕ್ಷೇತ್ರವೆಂದು ಅಂದಿನಿಂದ ನಿರಂತರವಾಗಿ ಧರ್ಮ, ಸಂಸ್ಕೃತಿ, ಸಂಸ್ಕಾರ, ವಚನ ಸಾಹಿತ್ಯದ ಸೌರಭದ ಕಂಪು ಎಲ್ಲೆಡೆ ಪಸರಿಸಲಿ ಎಂದು ತಮ್ಮ ಶಿಷ್ಯರನ್ನು ಅಲ್ಲಿ ನೇಮಿಸಿದರು. ಅಂದಿನಿಂದ ಸಿದ್ಧಗಂಗಾ ಮಠ ಎಂದು ಈ ಭಾಗದಲ್ಲಿ ಪ್ರಸಿದ್ಧವಾಗಿದೆ. ಈಗಿನ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡುತ್ತಾ ಮಾಡುವುದರೊಂದಿಗೆ ಮೈಸೂರು ಮತ್ತು ಚಾಮರಾಜನಗರ ಮಠಾಧೀಶರ ವಿಚಾರ ಸಂಕಿರಣ ಚಿಂತನಾಗೋಷ್ಠಿಯನ್ನು ಅಚ್ಚುಕಟ್ಟಾಗಿ, ಬಹಳ ಶಿಸ್ತುಬದ್ಧವಾಗಿ ಎಲ್ಲ ಪೂಜ್ಯರಿಗೂ ಹರ್ಷೋಲ್ಲಾಸವಾಗುವಂತೆ ಆತಿಥ್ಯ ಮಾಡಿ ಈ ಚಿಂತನಗೋಷ್ಠಿ ಅವಿಸ್ಮರಣೀಯ ಮಾಡಿದ್ದಾರೆ. ನಮಗೂ ತಮ್ಮ ಶ್ರೀಮಠದಲ್ಲಿ ಯೋಗಾಸನ ಮಾಡಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟು ಪ್ರೇರಣೆ ಸ್ಫೂರ್ತಿ ನೀಡಿದ ಪೂಜ್ಯರಿಗೆ ಅನಂತ ಅನಂತ ಪ್ರಣಾಮಗಳು.